ಒಂದಿತ್ತು. ನಂಗೆ ಹನುಮಂತನಲ್ಲಿ ಏನು ಕಾಣಿಸ್ನಿಲ್ಲ. ಬಟ್ ಅವ್ರಿಗೆ ಕೊಡೋದು, ಅವನಿಗೆ ಸಿಗೋದು ಬೇರೆ ಯಾರಿಗನ ಸಿಕ್ಕಿದ್ರು ನನ್ಗೊಂದು ಖುಷಿ ಆಗೋದು ಅಲ್ಲ. ನನಗೆ ನನಗ್ ಬೇ ನನ್ ಮಗನ್ ಬೇಕು ಅನ್ನೋದೇನಿಲ್ಲ, ಅಷ್ಟು ಜನಗಳಲ್ಲಿ ಬೇರೆ ಯಾರಿಗೆ ಆಗಿದ್ರು ಸಿಗ್ಬೋದಾಗಿತ್ತು ಅನ್ನೋದು.
ಬಿಗ್ ಬಾಸ್ ನಲ್ಲಿ ಆ, trivikram ಗೆಲ್ಬೇಕು ಅನ್ನೋದು ತುಂಬಾ ಜನ ಸೆಲೆಬ್ರಿಟಿಗಳ ಕನಸು. ಅಂದ್ರೆ ಸೆಲೆಬ್ರಿಟಿಗಳಂದ್ರೆ ನಿಮ್ ನಿಮ್ಮಂತವ್ರು ಕಂಟೆಸ್ಟೆಂಟ್ಗಳು ಮತ್ತೆ ಕೆಲವರು ಇವರು hanumantha ಅವ್ರು ಗೆದ್ದಿದ್ದು ಕೆಲವ್ರಿಗೆ ಶಾಕ್ ಅನ್ನಿಸ್ತು, hanumantha ಅವ್ರು ಗೆದ್ಬಿಟ್ರ trivikram ಗೆಲ್ಬೇಕಿತ್ತು ಅನ್ನೋದು ಕೆಲವೊಂದಿತ್ತು.
ಕಂಟೆಸ್ಟೆಂಟ್
ಸೊ ಆ ತರ ಏನಾದ್ರು ನಿಮ್ಗೆ ಅನ್ನಿಸ್ತಾ?
ನನ್ಗ್ ಅನ್ಸಿಲ್ಲ. ಯಾಕೆಂದ್ರೆ ಒಂದೇ ಥಿಂಗ್ hanumanthu ಮತ್ತು ಆ, ತ್ರಿವಿಕ್ರಮಣ್ಣನ ಆಯ್ಕೆಯ ನಡುವಲ್ಲಿ ಒಂದೇ ಆಯ್ಕೆ. ನಮ್ಗೆ ತ್ರಿವಿಕ್ರಮಣ್ಣ ಗೆಲ್ಬೇಕು ಅಂತ ಯಾಕೆ ತುಂಬಾ ಜನ ಹೇಳ್ತಿದ್ರು ಅಂತ ಕೇಳಿದ್ರೆ, ಅವ್ರು ಡೇ ಒನ್ ಇಂದ ಇದ್ರು, hanumanthu ಒಂದ್ ತಿಂಗಳ ನಂತರ ಆಟ ಹಿಂಗ್ ನಡೀತಿದೆ ಅನ್ನೋದ್ ನೋಡ್ಕೊಂಡ್ ಬಂದಿದ್ರು ಅನ್ನೋದು ಒಂದೇ ಕಾರಣ ಇತ್ತು ಬಿಟ್ಟು ಬೇರೆ ಯಾವ ಕಾರಣಕ್ಕೂ hanumanthu ಗೆಲ್ಬಾರ್ದು ಅಂತ ಯಾರು ಹೇಳಿರ್ಲಿಲ್ಲ.
ಹಾ ಹಾ ಹೌದು.
ಹನುಮಂತನು ಒಳ್ಳೆ ವ್ಯಕ್ತಿತ್ವನೇ ಗೆಲ್ಬೇಕು. ಆದ್ರೆ ಆ ಕಂಪ್ಯಾರಿಟಿವ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ಬಂದಿರೋರ್ಗು ಸೆವೆಂಟಿ ಪರ್ಸೆಂಟ್ ಅಟೆಂಡೆನ್ಸ್ ಬಂದಿರೋರ್ಗು ವ್ಯತ್ಯಾಸ ಇರುತ್ತೆ ಅನ್ನೋ ತರದ ಆಯ್ಕೆ ಬಿಟ್ಟು ಬೇರೆ ಯಾವುದೂ ಅಲ್ಲ.
ಹಾ ಹಾ
ಅಲ್ಲಿ ತ್ರಿವಿಕ್ರಮಣ್ಣ ಮತ್ತು hanumanthu ನಡುವೆ ಆ ಕಾಂಪಿಟೇಷನ್ ಬಂದ ಕಾರಣಕ್ಕೆ ಮೊದಲನೇ ದಿನದಿಂದ ಇದ್ರಲ್ವಾ, ಹಂಗಾಗಿ ಅವ್ರು ಗೆಲ್ಲಿ ಅನ್ನೋದ್ ಬಂತು. ಇವ್ರು ಒಂದ್ ತಿಂಗಳ ನಂತರ ಗೇಮ್ ಹೆಂಗ್ ಆಡ್ತಿದಾರೆ ಅನ್ನೋದ್ ನೋಡ್ಕೊಂಡು ಆ ಬಂದಿರೋ ಕಾರಣಕ್ಕೆ ಆ ರೀತಿ ಮಾತುಗಳು ಬಂದಿರ್ಬೋದು ಹೊರತು hanumanthu ಗೆಲ್ಬಾರ್ದು ಅಂತ ಯಾರಿಗೂ ಇರ್ಲಿಲ್ಲ. ತುಂಬಾ ಜನ ಕಂಟೆಸ್ಟೆಂಟ್ಸ್ ಗಳು ಹನುಮಂತನು ಗೆಲ್ಬೇಕು ಅಂತೂ ಇಚ್ಛೆ ಪಟ್ಟಿದ್ದಾರೆ. ಸೊ ಅದ್ರಲ್ಲಿ ಏನು ಗೆಲ್ಬಾರ್ದು ಅನ್ನೋದು ಖಂಡಿತ ಯಾರಿಗೂ ಇರ್ಲಿಲ್ಲ. hanumanthu ಗೆದ್ದಿರೋದ್ ಖುಷಿನೇ.
ಅಲ್ಲ, ಕೆಲವರು ಅಂದ್ರೆ ಕೆಲವರು ಬೇಜಾರ್ ಬೇಜಾರ್ ವ್ಯಕ್ತಪಡಿಸಿದ್ರು. ಅಂದ್ರೆ trivikram ಅವರ ಮದರ್ ತಾಯಿ hanumanthu ಬಿಟ್ಟು ಬೇರೆ ಯಾರೇ ಗೆದ್ದಿದ್ರು ನನಗೆ ಖುಷಿ ಆಗ್ತಾ ಇತ್ತು ಹನುಮ ಅನ್ನೋದಕ್ಕೆ ಪಾಪ ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ. ಆ, ಯಾಕಂದ್ರೆ ಆ,
ಇಲ್ಲ, ನನಗ್ ಹಾಗ ಅನ್ಸಲ್ಲ. ಪಾಪ ನಾನು ತ್ರಿವಿಕ್ರಮಣ್ಣನ್ ತಾಯಿನೂ ನೋಡಿದೀನಿ, hanumantha ತಾಯಿನೂ ನೋಡಿದೀನಿ. ಸೊ ಆಯ್ಕೆ ಅನ್ನೋ ವಿಚಾರ ಬಂದಾಗ ಅವ್ರಿಗೆ hanumanthu ಗೆದ್ದಿರೋದ್ ಬೇಜಾರು ಅನ್ನೋದ್ ನನ್ಗೆಲ್ಲೂ ಅನ್ಸಲ್ಲ. ಒಂದು ತನ್ ಮಗ ಗೆದ್ದಿಲ್ಲ ಅನ್ನೋದೊಂದು ಸಹಜವಾಗಿರೋ ಬೇಸರ ಇರುತ್ತೆ.
ಹ್ಮ್ ಅದು ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಅದು ಬಿಟ್ಟು ಬಹುಶಃ ಅವ್ರ ಮನ್ಸಲ್ಲಿ ಇದೇ ಇದ್ದಿರ್ಬೋದು. ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ಕಾರಣ ಇರ್ಬೋದು.
ನೀವ್ ಹೇಳ್ದಂಗೆ ಹಾ ಹಾ
ಒಂದ್ ತಿಂಗಳ ನಂತರ ಬಂದಿದ್ದಾರೆ. ಈಗ ಮೋಸ್ಟ್ಲಿ ರಜತ್ಗೂ ಅದೇ ತರನೇ ಮಾತಾಡ್ತಿದ್ರು ಅನ್ಸುತ್ತೆ. ನೀವು ರಜತ್ ಆಯ್ಕೆ ತಗೊಂಡ್ರು ಐವತ್ ದಿನದ ನಂತರ ಬಂದಿದ್ದಾರೆ ಅನ್ನೋದ್ ಆಯ್ಕೆ.
ಇಲ್ಲ, ಅವ್ರು ರಜತ್ ಗೆದ್ದಿದ್ರು ಬೇಜಾರಿಲ್ಲ ಅಂತಾನೆ ಅಂದ್ರು ಅವ್ರು.
ಅದೇ ಅವ್ರವ್ರ ಆಯ್ಕೆ. ಅಂದ್ರೆ ಸಿ ಒಬ್ಬೊಬ್ರಿಗೂ ಒಂದೊಂದ್ ಇಷ್ಟ ಆಗತ್ತೆ. ಕೆಲವ್ರಿಗೆ ಆಪಲ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೋಸಂಬಿ ಇಷ್ಟ ಆಗುತ್ತೆ. ಸೊ ಯಾವ್ದು ಯಾಕೆ ಇಷ್ಟ ಅಂತ ನಾವ್ ಹೇಳೋದಕ್ ಆಗೋದಿಲ್ಲ. ಆದ್ರೆ ಅವ್ರು ಕೆಟ್ಟ ಉದ್ದೇಶದಿಂದ ಅಂತೂ ಖಂಡಿತ ಹೇಳಿರ್ಲಿಕ್ಕಿಲ್ಲ ಅಂತ. ಸೊ ಅವ್ರವ್ರ ತಾಯಿಗ್ ಬೇಜಾರಾಗಿರುತ್ತೆ ಅವ್ನು ಗೆದ್ದಿಲ್ಲ ಅನ್ನೋ ಕಾರಣಕ್ಕೆ ಅದೊಂದ್ ಬೇಸರ ಇದ್ದಿರ್ಬೋದು ಅಷ್ಟೇ ಬಿಟ್ಟು ಅವ್ರು ಯಾವ್ದೇ ಕೆಟ್ಟ ಉದ್ದೇಶದಲ್ಲಿ ಖಂಡಿತವಾಗ್ಲೂ ಹಂಗ್ ಹೇಳಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ತೀನಿ.
ಅವ್ರು ತನ್ನ ನನ್ ಮಗ ಗೆಲ್ಬೇಕು ಅನ್ನೋದು ಇದ್ದೇ ಇರುತ್ತೆ.
ಯಾಕಂದ್ರೆ ಅವ್ರು ತ್ರಿವಿಕ್ರಮ ಅಮ್ಮ ಮನೆಗ್ ಬಂದಾಗ್ಲೂ hanumanthu ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಸೊ ನಂಗೆ ಯಾಕೋ ಅವ್ರು ಯಾರ ಬಗ್ಗೆನೂ ಏನು ಕೆಟ್ಟದಾಗಿ ಹೇಳಿದ್ರು ಅಂತ ಅನ್ಸಿಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ತ್ರಿವಿಕ್ರಮಣ್ಣನ ಅಮ್ಮ ಹೇಳಿದ್ ನಾನ್ ಕೇಳಿದೀನಿ, ಯಾರಾದ್ರೂ ಗೆಲ್ಲಿ, ಎಲ್ರೂ ಚೆನ್ನಾಗಿರಿ, ಎಲ್ರೂ ಎಚ್ಚರಿಕೆಯಿಂದ ಇರಿ ಅಂತಲೇ ಹೇಳಿದ್ದಾರೆ. ಸೊ ಹಾಗೆ ಯಾರ್ ಬೇಕಾದ್ರೂ ಗೆಲ್ಲಿ ಪರವಾಗಿಲ್ಲ ಅಂತ ಹೇಳಿದ ತಾಯಿ ಬಾಯಲ್ಲಿ ಈ ತರದೊಂದು ಯಾವ್ದೋ ಒಂದು ಕೆಟ್ಟ ಉದ್ದೇಶದ ಮಾತ್ ಬರುತ್ತೆ ಅಂತ ನಾನ್ ಖಂಡಿತ ನಂಬಲ್ಲ. ಅವ್ರು ಬೇರೆ ಯಾವ್ದೋ ಏನೋ ಹೇಳಕ್ ಹೋಗಿ ಬಾಯಿ ತಪ್ಪಿ ಇನ್ನೇನೋ ಹೇಳಿರ್ಬೋದು. ಅಥವಾ ಕೆಲವ್ರಿಗೆ ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ, ಏನನ್ನ ಹೆಂಗ್ ಹೇಳ್ಬೇಕು ಅನ್ನೋದ್ ಗೊತ್ತಾಗಲ್ಲ, ಮಾತಾಡೋದ್ ಬರದ್ ಬಂದಿರೋದಿಲ್ಲ, ಹಂಗೇನೋ ಆಗಿರ್ಬೋದು ಅಷ್ಟೇ, ಬಿಟ್ ಬೇರೆ ಏನಾದ್ರು
ಅಂದ್ರೆ ನೀವ್ ಹೇಳೋ ಪ್ರಕಾರ ಯಾಕಂದ್ರೆ ಅವ್ರು ಸೆಲೆಬ್ರಿಟಿ ಅಲ್ಲ, ಸೊ ಹಾಗಾಗಿ ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಮಾತಾಡ್ಬೇಕು ಅನ್ನೋದು
ಸೊ ಈಗ ತ- ತನ್ನ ಮ- ಮಗ ಆ, ಗೆದ್ದಿಲ್ವಲ್ಲ ಅನ್ನೋ ಒಂದು ನೋವಲ್ಲಿ ಹೇಳಿರ್ಬೋದು ಅಂತ.
ಹ್ಮ್ ಬೇಜಾರಲ್ಲಿ ಹೇಳಿರ್ಬೋದು ಅಷ್ಟೇ. ಅವ್ರಿಗೂ ಅದಕ್ಕೂ ಇದಿಲ್ಲ. ಪಾಪ ಅವ್ರಿಗೆ ಏನ್ ಮಾಡ, ಅವ್ರಿಗೇನ್ ಟಿವಿ ಚಾನೆಲ್ ಗೊತ್ತಿಲ್ಲ, ಅವ್ರ ಮನೆ ಅಡ್ಗೆ ಮನೆ ಬಿಟ್ಟು ಹೊರ ಪ್ರಪಂಚ ನೋಡಿದವ್ರ ಇಲ್ಲ, ಅಡ್ಗೆ ಮನೆ ದೇವ್ರ ಮನೆ ಮಾತ್ರ ನೋಡ್ಕೊಂಡಿದ್ದವ್ರು. ಹಂಗಾಗಿ ಹಂಗಿರ್ಬೋದು. Because bigg boss ಮನೆ ಒಳಗಡೆ ಬಂದಿದ್ದಾಗ ಅವ್ರು ಹೇಳಿರೋದನ್ನ ನಾನ್ ಕೇಳಿದೀನಿ, ಯಾರ್ ಬೇಕಾದ್ರೂ ಗೆಲ್ರಿ, ಎಲ್ ಯಾರ್ ಗೆದ್ರು ನಂಗ್ ಸಂತೋಷನೇ ಅಂತ ತ್ರಿವಿಕ್ರಮಣ್ಣನ್ ಅಮ್ಮನ್ ಬಾಯಲ್ಲೇ ಬಂದಿರೋದ್ ನಾನ್ ಕೇಳಿದೀನಿ. ಹಂಗಾಗಿ ನಂಗ್ ಅನ್ಸಲ್ಲ ಅವ್ರ ಆತರ ಮಾತಾಡಿದ್ದಾರೆ ಅಂತ.
Thank you madam, thank you.